ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ BCom ಒಂದನೇ ಸೆಮಿಸ್ಟರ್ನ ಕನ್ನಡ ಪಠ್ಯ ಕುರುಡು ಕಾಂಚಾಣ ಎಂಬ ಕವಿತೆಯ ಕುರಿತು ಚರ್ಚಿಸಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಪಠ್ಯದ ಆರಂಭಕ್ಕಿಂತಲೂ ಮೊದಲು ಒಂದಷ್ಟು ಚಿತ್ರಗಳನ್ನು ನಿಮಗೆ ತೋರಿಸ್ತೇನೆ. ನಾವೆಲ್ಲರೂ ಬಾಲ್ಯದಲ್ಲಿದ್ದಾಗ ಬಳಸಿದ ಬೇರೆ ಬೇರೆ ನಾಣ್ಯಗಳ ಚಿತ್ರಗಳಿವು. ಈ ನಾಣ್ಯಗಳನ್ನು ನೋಡಿದಾಗ ನನಗೆ ಪುರಂದರದಾಸರ ಒಂದು ಕೀರ್ತನೆ ನೆನಪಾಗುತ್ತೆ. ದುಗ್ಗಾಣಿ ಎಂಬುದು ದುರ್ಜನ ಸಂಘ, ದುಗ್ಗಾಣಿ ಬಲು ಕೆಟ್ಟದ್ದಣ್ಣ, ಆಚಾರ ಹೇಳೋದು ದುಗ್ಗಾಣಿ, ಬಲು ನೀಚರ ಮಾಡೋದು ದುಗ್ಗಾಣಿ, ನಾಚಿಕೆ ಇಲ್ಲದೆ ಮನೆ ಮನೆ ತಿರುಗಿ ಚೀಚಿ ಎನಿಸೋದು ದುಗ್ಗಾಣಿಯಣ್ಣ ಅನ್ನುವ ಪುರಂದರದಾಸರ ಕೀರ್ತನೆ ನೆನಪಾಗುತ್ತೆ. ಹಣ ಬಹುತೇಕ ಸಂದರ್ಭಗಳಲ್ಲಿ ಮಾನವೀಯತೆಯನ್ನು ಮರೆಸುತ್ತದೆ ಅನ್ನೋದು ಪುರಂದರದಾಸರ ಆ ಕೀರ್ತನೆಯ ಆಶಯ ಆಗಿತ್ತು. ಕನ್ನಡದ ಬಹುಮುಖ್ಯ ಕವಿಗಳಲ್ಲೊಬ್ಬರಾಗಿರುವ ದ ರಾ ಬೇಂದ್ರೆಯವರು ಹಣದ ಮದವನ್ನು ಸೂಚಿಸುವ ಒಂದು ಕವಿತೆಯನ್ನು ಬರೆದಿದ್ದಾರೆ. ಅದುವೇ ಕುರುಡು ಕಾಂಚಾಣ ಅಂತ. ಪದ್ಯವನ್ನು ನೋಡೋಕ್ಕೆ ಮೊದಲು ಬೇಂದ್ರೆಯವರ ಸಂಕ್ಷಿಪ್ತ ಪರಿಚಯವನ್ನು ಮತ್ತೊಮ್ಮೆ ಮನನ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದ ರಾ ಬೇಂದ್ರೆಯವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ. ಅಂಬಿಕಾತನಯ ದತ್ತ ಅನ್ನೋದು ಅವರ ಕಾವ್ಯನಾಮ ಆಗಿತ್ತು. ಅವರು 31-1-1896ರಂದು ಧಾರವಾಡದ ಸಾಧನಕೇರಿಯಲ್ಲಿ ರಾಮಚಂದ್ರ ಭಟ್ಟ ಅಂಬವ್ವ ದಂಪತಿಗಳ ಮಗನಾಗಿ ಜನಿಸ್ತಾರೆ. ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಧಾರವಾಡದಲ್ಲಿ ಗೆಳೆಯರ ಬಳಗವನ್ನು ಕಟ್ಟಿಕೊಂಡು ಸಾಹಿತ್ಯಿಕ ಚಟುವಟಿಕೆಗಳನ್ನು ಬೇಂದ್ರೆಯವರು ಮಾಡ್ತಾರೆ. ಖಲೀಲ್ ಗಿಬ್ರಾನ್, ಶ್ರೀ ಅರವಿಂದರು ಹಾಗೂ ರವೀಂದ್ರನಾಥ್ ಟ್ಯಾಗೋರರು ದ ರಾ ಬೇಂದ್ರೆಯವರ ಬಹಳ ಮುಖ್ಯವಾದ ಪ್ರೇರಕ ಶಕ್ತಿಗಳಲ್ಲಿ ತ್ರಿಮೂರ್ತಿಗಳು ಪ್ರಮುಖರಾಗಿದ್ದಾರೆ.
ಕನ್ನಡ ನವೋದಯ ಸಂದರ್ಭದ ಬಹಳ ಮುಖ್ಯ ಕವಿಗಳಲ್ಲೊಬ್ಬರಾದ ಬೇಂದ್ರೆಯವರು ಹಾಡುಪಾಡು, ಗಂಗಾವತರಣ, ಸೂರ್ಯಪಾನ, ಹೃದಯ ಸಮುದ್ರ, ನಾದಲೀಲೆ, ಉಯ್ಯಾಲೆ, ಗರಿ, ಅರಳು ಮರಳು, ನಾಲ್ಕು ತಂತಿ, ಸಖಿಗೀತ ಹಾಗೂ ಮೇಘದೂತ ಎಂಬ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಇವುಗಳಲ್ಲಿ ನಾಲ್ಕು ತಂತಿ ಬಹಳ ಪ್ರಮುಖವಾದ ಕವನ ಸಂಕಲನ. ಏಕೆಂದರೆ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಮೊದಲ ಕವನ ಸಂಕಲನ ನಾಲ್ಕು ತಂತಿ ಆಗಿದೆ. ಅದರೊಂದಿಗೆ ನಾದಲೀಲೆ ಕವನ ಸಂಕಲನವನ್ನು ಕೂಡ ತಾವು ನೆನಪಿಟ್ಕೊಳ್ಬೇಕು. ಯಾಕೆಂದರೆ ಪ್ರಸ್ತುತ ನಾವು ಅಭ್ಯಾಸ ಮಾಡಲಿರುವ ಕುರುಡು ಕಾಂಚಾಣ ಕವಿತೆಯನ್ನು ಬೇಂದ್ರೆಯವರ ನಾದಲೀಲೆ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕವಿತೆಗಳು ಮಾತ್ರವಲ್ಲದೆ ಸಾಯೋ ಆಟ ಅನ್ನುವ ನಾಟಕವನ್ನು ಕೂಡ ಬೇಂದ್ರೆಯವರು ಬರೀತಾರೆ. ಅದರೊಂದಿಗೆ ಸಾಹಿತ್ಯ ಸಂಶೋಧನೆ, ಸಾಹಿತ್ಯದ ವಿರಾಟ್ ಸ್ವರೂಪ, ವಿಚಾರ ಮಂಜರಿ ಎಂಬ ವಿಮರ್ಶಾ ಕೃತಿಗಳನ್ನು ಕೂಡ ಬೇಂದ್ರೆಯವರು ಬರೆದಿದ್ದಾರೆ. ಇವರ ಈ ವಿಪುಲ ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ಹಲವು ಪ್ರಶಸ್ತಿ, ಗೌರವ, ಸನ್ಮಾನಗಳು ಕೂಡ ಬೇಂದ್ರೆಯವರನ್ನ ಅರಸಿಕೊಂಡು ಬಂದಿದ್ದಾವೆ. ಅವುಗಳಲ್ಲಿ ಪ್ರಮುಖವಾದವು ಅಂದರೆ 1943ರಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯ ಗೌರವ ಬೇಂದ್ರೆಯವರಿಗೆ ದೊರೆಯುತ್ತದೆ. ಅದೇ ರೀತಿ 1958ರಲ್ಲಿ ಅರಳು ಮರಳು ಎಂಬ ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯುತ್ತದೆ. 1968ರಲ್ಲಿ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಲ್ಲೊಂದಾದ ಪದ್ಮಶ್ರೀ ಪ್ರಶಸ್ತಿ ಬೇಂದ್ರೆಯವರ ಪಾಲಿಗೆ ದೊರೆತರೆ, 1973ರಲ್ಲಿ ಸಾಹಿತ್ಯ ಕ್ಷೇತ್ರದ ಅತ್ಯುನ್ನತ ಪ್ರಶಸ್ತಿಯಾದ ಜ್ಞಾನಪೀಠ ಪ್ರಶಸ್ತಿ ಬೇಂದ್ರೆಯವರ ನಾಲ್ಕು ತಂತಿ ಕವನ ಸಂಕಲನಕ್ಕೆ ಲಭಿಸ್ತದೆ. ಕಾಶಿ ವಿದ್ಯಾಪೀಠ, ವಾರಣಾಸಿ, ಮೈಸೂರು ಹಾಗೂ ಕರ್ನಾಟಕ ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಪದವಿ ಕೂಡ ಬೇಂದ್ರೆಯವರಿಗೆ ದೊರೆತಿದೆ. ಇಂತಹ ಕವಿ ಬೇಂದ್ರೆಯವರಿಗೆ ವರಕವಿ, ಶಬ್ದಗಾರುಡಿಗ ಎಂಬ ಬಿರುದುಗಳು ಅವರ ಸಾಹಿತ್ಯಿಕ ವಿಶೇಷತೆಯ ಕಾರಣದಿಂದ ಸಾಹಿತ್ಯ ಓದುಗರು ಅವರಿಗೆ ಕೊಟ್ಟಿರೋದನ್ನು ಕೂಡ ನಾವು ನೋಡ್ತೇವೆ.
ಇದುವರೆಗಿನ ಈ ಮೊದಲ ಅವಧಿಯಲ್ಲಿ ಬೇಂದ್ರೆಯವರ ವೈಯಕ್ತಿಕ ಪರಿಚಯವನ್ನು ಮತ್ತು ಅವರ ಸಾಧನೆಗಳನ್ನು, ಆ ಸಾಧನೆಗಳಿಗೆ ಅರಸಿ ಬಂದ ಪ್ರಶಸ್ತಿ ಬಿರುದುಗಳನ್ನು ನಾವು ನೋಡಿದ್ದೇವೆ. ಮುಂದಿನ ತರಗತಿಯಲ್ಲಿ ಬೇಂದ್ರೆಯವರು ಬರೆದಿರುವ ಕುರುಡು ಕಾಂಚಾಣ ಕವಿತೆಯಲ್ಲಿ ಕಾಂಚಾಣದ ಹುಚ್ಚು ನರ್ತನ ಹೇಗಿರುತ್ತೆ ಅನ್ನೋದನ್ನು ನೋಡೋಣ.